Hi ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಸ್ಕಿನ್ ಕೇರ್ ರೆಮಿಡಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕೈ ಕಾಲುಗಳಿಗೆ ಅಪ್ಲೈ ಮಾಡಿ ಬೇಗ ಅಂತ ಗ್ಲೋ ಬರೋದಕ್ಕೆ, ಹಾಗೆ ಕೈ ಕಾಲಲ್ಲಿರುವ ಕೊಳೆ ತೆಗೆಯೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಅದಕ್ಕೆ ನಾನು ಇಲ್ಲಿ ಒಂದು ಪ್ಯಾಕೆಟ್ ಆಗುವಷ್ಟು ಶಾಂಪೂ ಓಪನ್ ಮಾಡಿ ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ನೀವು ಯಾವುದೇ ತರ ಶಾಂಪೂ ಯೂಸ್ ಮಾಡಿದ್ರು ಪರವಾಗಿಲ್ಲ. ನಾನಿಲ್ಲಿ ಸನ್ಸಿಲ್ಕ್ ಹಾಕಿದ್ದೀನಿ. ಆನಂತರ ಒಂದು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ. ನೀವು ಅಡ್ಗೆಗೆ ಯೂಸ್ ಮಾಡ್ತೀರಲ್ವಾ, ಅದಾದ್ರೂ ನಡೆಯುತ್ತೆ. ಇಲ್ಲ ಕಸ್ತೂರಿ ಅರಿಶಿನ ಅಂತ ಸಿಗುತ್ತೆ, ವೈಲ್ಡ್ ಟರ್ಮರಿಕ್ ಅಂತಾರೆ, ಅದು ಸಿಕ್ಕಿದ್ರೆ ಇನ್ನ ತುಂಬಾ ಒಳ್ಳೇದು. ಇವೆರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಈ ತರ ಪೇಸ್ಟ್ ತರ ಆಗ್ಬೇಕು. ಅರಿಶಿನ ಪುಡಿಯಲ್ಲಿ ಆಂಟಿಬಯೋಟಿಕ್ ಇರೋದ್ರಿಂದ ತುಂಬಾನೇ ಒಳ್ಳೇದು, ತಿನ್ನೋದ್ರಿಂದನೂ ಒಳ್ಳೇದು, ಸ್ಕಿನ್ನಿಗೆ ಅಪ್ಲೈ ಮಾಡೋದ್ರಿಂದನೂ ತುಂಬಾನೇ ಒಳ್ಳೇದು, ಗ್ಲೋ ಚೆನ್ನಾಗಿ ಬರುತ್ತೆ. ಹಾಗೆ ಶಾಂಪೂ ಯೂಸ್ ಮಾಡೋದ್ರಿಂದ ಕೊಳೆ ಇದ್ರೆ ನಮ್ಮ ಸ್ಕಿನ್ ಅಲ್ಲಿ ಬೇಗ ಅಂತ ರಿಮೂವ್ ಮಾಡುತ್ತೆ. ಹಾಗೆ ಇದಕ್ಕೆ ನಾನು ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ನಿಂಬೆ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಹಾಕೋದ್ರಿಂದ ನಮ್ಮ ಸ್ಕಿನ್ ಟ್ಯಾನ್ ಆಗಿದ್ರೆ ಅದನ್ನ ರಿಮೂವ್ ಮಾಡುತ್ತೆ. ಬಿಸಿಲಿನಿಂದ ಕಪ್ಪಾಗಿರುತ್ತಲ್ವಾ, ಹಾಗೆ ಅದನ್ನ ಕೂಡ ರಿಮೂವ್ ಮಾಡುತ್ತೆ. ಇದನ್ನು ನಿಂಬೆ ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನೋಡ್ತಾ ಇದ್ರಲ್ವಾ, ಈ ತರ ಕ್ಲೀನ್ ಆಗಿ ಪೇಸ್ಟ್ ತರ ಮಿಕ್ಸ್ ಆಗ್ಬೇಕು. ಇದನ್ನ ನಾವು ಯಾವಾಗ್ಲಾದ್ರೂ ಫಂಕ್ಷನ್ ಇದ್ರೆ ಏನಾದ್ರೂ ತಟ್ಟಂತ ಆ ಸ್ಕಿನ್ ಪಾರ್ಲರ್ಗೆ ಹೋಗಕ್ಕಾಗಲ್ಲಲ್ವಾ, ಅಂತ ಟೈಮಲ್ಲಿ ಮನೆಯಲ್ಲೇ ಮಾಡ್ಕೊಳ್ಬೋದು. ತುಂಬಾನೇ ಒಳ್ಳೆ ರಿಸಲ್ಟ್. ನಾನಿಲ್ಲಿ ಕೈ ಮೇಲೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಆ ಈ ತರ ಅಪ್ಲೈ ಮಾಡ್ಬೇಕು. ನಿಮ್ಗೆ ಕೈಯಿಂದ ಆದ್ರೂ ಅಪ್ಲೈ ಮಾಡ್ಕೊಳ್ಬೋದು, ಇಲ್ಲ ಬ್ರಷ್ ಇದ್ರೆ ಬ್ರಷ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಈ ತರ ಚೆನ್ನಾಗಿ ಅಪ್ಲೈ ಮಾಡಿ ಒಂದು ಎರಡರಿಂದ ಮೂರ್ ನಿಮಿಷ ಹಾಗೆ ಬಿಡ್ಬೇಕು. ನಾವ್ ಯಾವಾಗ್ಲೂ ಫೇಸ್ ಬಗ್ಗೆನೆ ಕೇರ್ ಮಾಡ್ತಾ ಇದ್ರೆ ಕೈ ಕಾಲುಗಳನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕಲ್ವಾ. ಆ ಜಾಸ್ತಿಯಾಗಿ ನಾವು ಕೈಗಳಿಂದ ಕೆಲಸ ಮಾಡ್ತೀವಿ, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು ಅಂತ ಟೈಮಲ್ಲೆಲ್ಲ ಯಾವಾಗ್ಲೂ ನಾವು ಕೈ ಕಾಲುಗಳ ಬಗ್ಗೆ ಜಾಸ್ತಿ ಕೇರ್ ಮಾಡಲ್ಲ. ಆದ್ರೆ ಯಾವಾಗ್ಲೂ ಯಾವಾಗ್ಲಾದ್ರೂ ಒಂದೊಂದ್ ಟೈಮ್ ಈ ತರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಸ್ಮೂತ್ ಆಗಿ ನಮ್ಮ ಕೈ ಕಾಲುಗಳು ನೋಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಈ ತರ ಅಪ್ಲೈ ಮಾಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಒಂದು ಮೂರ್ ನಿಮಿಷ ಹಾಗೆ ಬಿಟ್ಬಿಡಿ. ಸ್ವಲ್ಪ ಡ್ರೈ ಆದ್ಮೇಲೆ ಒಂದು ಟೊಮೆಟೊ ಪೀಸಸ್ ತೆಗೆದುಕೊಂಡಿದ್ದೀನಿ ಕಟ್ ಮಾಡಿ. ಅದ್ರ ಸಹಾಯದಿಂದ ಈ ತರ ಸ್ಕ್ರಬ್ ಮಾಡ್ಕೊಳ್ಬೇಕು. ನಿಮ್ಗೆ ಟೊಮೆಟೊ ಆದ್ರೂ ಓಕೆ, ಇಲ್ಲ ಆಲೂಗಡ್ಡೆ ಆದ್ರೂ ಓಕೆ. ಈ ತರ ಸ್ಕ್ರಬ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಸ್ವಲ್ಪ ಡ್ರೈ ಆಗೋಕೆ ಬಿಟ್ಟು ಆ ನಂತರ ಈ ತರ ಚೆನ್ನಾಗಿ ಸ್ಕ್ರಬ್ ಮಾಡಿ ಒಂದ್ ಎರಡ್ ನಿಮಿಷ ಆದ್ರೂ ಅವಾಗ ಕ್ಲೀನ್ ಆಗುತ್ತೆ. ಅದ್ರಲ್ಲಿ ಕೈಯಲ್ಲಿ ಏನೇ ತರ ಕೊಳೆ ಆ ತರ ಎಲ್ಲ ಇರುತ್ತಲ್ವಾ, ಟೊಮೆಟೊನು ತುಂಬಾನೇ ಒಳ್ಳೇದು ಟೊಮೆಟೊ ಯೂಸ್ ಮಾಡೋದ್ರಿಂದ. ಈ ತರ ಕ್ಲೀನ್ ಆಗಿ ಸ್ಕ್ರಬ್ ಮಾಡಿ ಆ ನಂತರ ವಾಶ್ ಮಾಡಿದ್ರೆ ಆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಇದೇ ತರದಲ್ಲಿ. ತುಂಬಾನೇ ಸಿಂಪಲ್, ಮನೆಯಲ್ಲೇ ಇರುವಂತ ಇಂಗ್ರೀಡಿಯೆಂಟ್ಸ್ ಇಂದ ಮಾಡ್ಕೊಳ್ಳುವಂಥದ್ದು.
ಯಾವಾಗಲೂ ಪಾರ್ಲರ್ಗೆ ಹೋಗಿ ಮಾಡ್ಕೊಳ್ಳೋದಕ್ಕೆ ಆಗಲ್ಲಲ್ವಾ, ಅಂತ ಟೈಮಲ್ಲಿ ಮನೆಯಲ್ಲೇ ಬೇಗ ಅಂತ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವಾ, ಇವಾಗ ನಾನು ಕೈ ತೊಳೆದಿದ್ದೀನಿ. ನೋಡಿ ಎಷ್ಟು ಸ್ಮೂತ್ ಆಗಿ ಎಷ್ಟು ಕ್ಲೀನ್ ಆಗಿದೆ ಅಂತ. ಆ ಕೈಗೂ ಈ ಕೈಗೂ ವ್ಯತ್ಯಾಸ ನೀವೇ ನೋಡಿ. ಆ ಆ ಕೈ ಇನ್ನು ನಾವು ನಾನು ಕ್ಲೀನ್ ಮಾಡಿಲ್ಲ, ಈ ಕೈ ಮಾಡಿ ತೋರಿಸಿದ್ದೀನಿ. ನೋಡ್ತಾ ಇದ್ದೀರಲ್ವಾ, ಇಷ್ಟೇ. ಇದಕ್ಕೆ ನೀವಿನ್ನೇನು ಯೂಸ್ ಮಾಡ್ಬೇಕು ಅಂತ ಇಲ್ಲ, ಸಿಂಪಲ್ ಆಗಿ ಮನೆಯಲ್ಲಿರುವಂತ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡಿರುವಂತದ್ದು. ನೋಡಿ ಡಿಫ್ರೆನ್ಸು ನೋಡ್ತಾ ಇದ್ದೀರಲ್ವಾ. ಇವಾಗ ನಾನು ಕಾಲಿಗೂ ಕೂಡ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಕಾಲಿಗೂ ಹಾಗೆ ನಾವು ಕೈಗೆ ಹೇಗೆ ಅಪ್ಲೈ ಮಾಡಿದೀವಿ ಅದೇ ತರದಲ್ಲಿ ಅಪ್ಲೈ ಮಾಡಿಕೊಂಡು ಕ್ಲೀನ್ ಆಗಿ. ಕೈಯಲ್ಲಿ ನಿಮ್ಗೆ ಅಪ್ಲೈ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ಏನಾದ್ರೂ ಬ್ರಷ್ ಆ ತರ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಆ ನಂತರ ಇದನ್ನ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಟು ಅದೇ ತರ ಸೇಮ್ ವೇ ಅಲ್ಲಿ ಟೊಮೆಟೊ ಇಂದ ಈ ತರ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ ಕ್ಲೀನ್ ಆಗಿ. ಒಂದ್ ಎರಡರಿಂದ ಮೂರ್ ನಿಮಿಷಗಳ ಕಾಲ ಆದ್ರೂ ಈ ತರ ಮಾಡಿ ಹಚ್ಚಿಬಿಟ್ಟು ಆದ್ಮೇಲೆ ಒಂದು ಮೂರ್ ನಿಮಿಷ ಹಾಗೆ ಬಿಟ್ಟು ಬಿಟ್ಟು ಆ ನಂತರ ಒಂದ್ ಎರಡರಿಂದ ಎರಡ್ ನಿಮಿಷಗಳ ಕಾಲ ಆದ್ರೂ ಚೆನ್ನಾಗಿ ಸ್ಕ್ರಬ್ ಮಾಡಿ. ಸ್ಕ್ರಬ್ ಮಾಡಿದಾಗ ಅದು ಕ್ಲೀನ್ ಆಗುತ್ತೆ. ಇವಾಗ ನೀರಿಂದ ತೊಳೆದ್ರೆ ನೋಡ್ಬೋದು ನೀವೇ ಡಿಫ್ರೆನ್ಸ್, ಆ ಕಾಲಿಗೂ ಈ ಕಾಲಿಗೂ ಡಿಫ್ರೆನ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಇನ್ಸ್ಟೆಂಟ್ ಗ್ಲೋ ಅಂತ ಹೇಳ್ಬೋದು. ನೋಡಿ, ಆ ಕಾಲಿನ ನಾನು ಕ್ಲೀನ್ ಮಾಡಿಲ್ಲ, ಈ ಕಾಲಿಗೂ ಆ ಕಾಲಿಗೂ ನೋಡ್ತಾ ಇದ್ದೀರಲ್ವಾ. ಇಷ್ಟೇ. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. Thank you for watching. See you in the next video. Bye bye.